ಪುತ್ತೂರು ಸರಕಾರಿ ಆಸ್ಪತ್ರೆಗೆ ಪುತ್ತೂರು ತಾಲೂಕು ಹೆಚ್ಚುವರಿ ನಗರಾಭಿವೃದ್ಧಿಯ ಅಧಿಕಾರಿ ಭೇಟಿಯನ್ನ ನೀಡಿದ್ದು, ಆಸ್ಪತ್ರೆಯ ಸ್ಥಿತಿಗತಿಗಳ ಬಗ್ಗೆ ಪರಿಶೀಲನೆಯನ್ನ ನಡೆಸಿದ್ದಾರೆ. ಎಚ್ ಕೃಷ್ಣಮೂರ್ತಿ ಪುತ್ತೂರು ತಾಲೂಕು ಹೆಚ್ಚುವರಿ ನಗರಾಭಿವೃದ್ಧಿ ಅಧಿಕಾರಿಯಾಗಿದ್ದು, ಆಸ್ಪತ್ರೆಯ ತುರ್ತು ಚಿಕಿತ್ಸಾ ಘಟಕ, ಡಯಾಲಿಸಿಸ್ ಘಟಕ ಮತ್ತು ವಾರ್ಡ್ ಅನ್ನ ಪರಿಶೀಲಿಸಿದ್ದಾರೆ. ತಾಲೂಕು ಆಸ್ಪತ್ರೆಗೆ ಬೇಕಾದ ವ್ಯವಸ್ಥೆಗಳ ಬಗ್ಗೆ ಮಾಹಿತಿ ಪಡೆದ ಕೃಷ್ಣಮೂರ್ತಿ ಮುಂದಿನ ಭೇಟಿಯಲ್ಲಿ ತಾಲೂಕಿನ ಶಾಲೆಗಳಿಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಲಿದ್ದಾರೆ. ಸರ್ಕಾರಿ ಆಸ್ಪತ್ರೆಗೆ ಬೇಕಾದ ವ್ಯವಸ್ಥೆಗಳ ಬಗ್ಗೆ ಸರ್ಕಾರ ಗಮನ ಸೆಳೆಯಲು ಈ ಪ್ರಯತ್ನ ನಡೆದಿದೆ.
ಹಾಸ್ಪಿಟ್ಲ್ಗಳನ್ನು ಸರಿಯಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ ಇಲ್ಲ ಅನ್ನೋದನ್ನು ನೋಡಬೇಕಾಗುತ್ತೆ. ರೆಗ್ಯುಲರ್ ಮಾನಿಟ್ರಿಂಗ್ ಇರಬೇಕಾಗುತ್ತೆ. ಮತ್ತು ಜನರಿಗೆ ಸುಲಭವಾಗಿ ಸರ್ಕಾರದಲ್ಲಿ ಸಿಗುವಂತಹ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಫೆಸಿಲಿಟೀಸ್ಗಳು ಕೊಡ್ತಾ ಇದ್ದಾರೆ ಅನ್ನೋದನ್ನು ನೋಡಬೇಕಾಗುತ್ತೆ. ಅದನ್ನು ಮಾಡ್ತಾಯಿದ್ದೀವಿ. ಆನ್ the other hand ಏನು ತೊಂದರೆಗಳಿದೆ ಸರ್ಕಾರ ಗಮನಕ್ಕೆ ನಾವು ತರೋದು. ಈಗ ಚ- ಕೆಲವು ಚೆನ್ನಾಗಿ ನಿ- ನಿರ್ವಹಣೆ ಮಾಡ್ತಾಯಿದ್ದಾರೆ. ಈಗ ಡಯಾಲಿಸಿಸ್ ನೋಡಿದ್ವಿ, ಚೆನ್ನಾಗಿದೆ. ಹಾಸ್ಪಿಟ್ಲ್ ಕ್ಲೀನ್ ಇದೆ, ಇದ್ದದ್ರಲ್ಲೇ ಕ್ಲೀನಾಗಿದೆ. ಯಾಕಂದರೆ ಹಳೆ ಹಾಸ್ಪಿಟ್ಲ್ ಆಗಿರೋದ್ರಿಂದ ನನಗೂ ಗೊತ್ತಿದೆ, ಹಿಂದೆ ನಾನು ಎ ಸಿ ಆಗಿ ಕೆಲಸ ಮಾಡಿದ್ದೀನಿ, ಸಮಸ್ಯೆಗಳು ಗೊತ್ತಿದೆ. ಇರೋದೆಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಇನ್ನೂ ಏನಾದ್ರು ಸಮಸ್ಯೆಗಳು, ಸವಾಲುಗಳು, ಈಗ ಸೆಕ್ಯೂರಿಟಿ ಎಲ್ಲ ಗ್ರೂಪ್ ಡಿ ಅಷ್ಟು ಇದ್ದರೆ ಅವರೇ ಬೇಸ್ಮೆಂಟ್. ನಿಜವಾಗ್ಲೂ ಅವ್ರು ಇದ್ದರೆ, ಅಸಿಸ್ಟೆಂಟ್ ಇದ್ದರೆ ಅಥವಾ ಕೆಲಸ ಮಾಡೋರಿದ್ದರೆ ಕ್ಲೀನಿಂಗ್ ಆಗಲಿ ಅಥವಾ ಕೆಲಸ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇವೆಲ್ಲವುಗಳನ್ನು ನೋಡಿಕೊಂಡು ಸರ್ಕಾರದ ಗಮನಕ್ಕೆ ತರೋದು ಮತ್ತು ನಮ್ಮ ಸಾಧ್ಯವಾದಲ್ಲಿ ಡಿಸ್ಟಿಕ್ ಲೆವೆಲಲ್ಲಿ ಆದರೆ ಡಿ ಸಿ ಅಥವಾ ಡಿ ಎಚ್ ಒ ಲೆವೆಲ್ಲಿಗೆ ಅವರ ಗಮನಕ್ಕೆ ತಂದು ಸಮಸ್ಯೆಗಳನ್ನು ಬಗೆಹರಿಸ.